Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಬಹಳಷ್ಟು ಮಂದಿ ಲೈವ್ ಬರ್ರಿ, ಬಹಳ ಒಳ್ಳೆಯ ಒಂದ ಕಾರ್ಯಕ್ರಮ ಐತಿ. ನನ್ನ ವೀಕ್ಷಕರು ಲೈವ್ ಬರ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಿನ್ನೆ ಬೆಳಗಾವಿ ಒಳಗ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಕಾರ್ಯಕ್ರಮ ಯಶಸ್ವಿ ಆತಂತ ನೀವು ನೀವು ಮಾತಾಡತ್ತೀರಿ, ಮಂದಿ ಮಾತಾಡತ್ತೈತು, ನನಗಂತೂ ಗೊತ್ತಿಲ್ಲ. ಇವತ್ತ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಒಂದು ಮಾತು ಅವ್ರು ಹೇಳಿದ್ದ ಇನ್ನೂ ನನ್ನ, ನಾನಂತೂ ಮಹಾತ್ಮ ಗಾಂಧೀಜಿ ಅವ್ರು ನೋಡಿಲ್ಲ. ಅವ್ರು ಕೆಲವೊಂದ ಪುಸ್ತಕದಲ್ಲಿ ಬರ್ದದ್ನ, ಮಾಧ್ಯಮದಾಗ ಬಂದದ್ದ ನೋಡ್ತಿರ್ತೇವೆ ನಾವು. ನೀ ಮೊದಲು ಬದಲಾಗು ಅಂತ ಹೇಳ್ತಾರ ಅವ್ರು ಮಹಾತ್ಮ ಗಾಂಧೀಜಿ ಅವರು. ನೀ ಮೊದಲು ಬದಲಾಗ, ಅದು ಎಷ್ಟು ಸತ್ಯ ಐತಿ. ಇವತ್ತ ನಮ್ಮ ಸಂವಿಧಾನ ಬರೆದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ವಿಚಾರಧಾರೆಗಳು ನಿನ್ನೆಲ್ಲ ಸ್ಮರಣೆ ಮಾಡ್ಕೊಂಡ್ರಿ ನೀವು, ಸಂವಿಧಾನ ಸ್ಮರಣೆ ಮಾಡ್ಕೊಂಡ್ರಿ, ಮಹಾತ್ಮ ಗಾಂಧೀಜಿ ಮಾಡ್ಕೊಂಡ್ರಿ. ಇವತ್ತ ನಮ್ಮ ದೇಶದೊಳಗ ಪ್ರತಿಶತ ಅರವತ್ ಅರವತ್ತೈದು ಪರ್ಸೆಂಟ್ ರಾಜಕಾರಣಿಗಳ ಮ್ಯಾಗ ಕ್ರಿಮಿನಲ್ ಕೇಸ್ಗಳು ಅದಾವ. ಇವತ್ತ ಮ- ನೀವು ದೇಶದಾಗ ಎವರೇಜ್ ತೆಗೆದ್ ನೋಡ್ರಿ ನೀವು, ಹೆಚ್ಚದಾವ. ಇವತ್ತ ಗಾಂಧೀಜಿಯವರ ಹೇಳಿದ್ದನ್ನ ನೀ ಬದಲಾಗಂತ ಏನ್ ಹೇಳಿದಾರಲ್ಲ, ನೀವು ಬದಲಾಗಿದ್ದೀರಿ. ಹೆಂಗ ಬದಲಾಗಿದ್ದೀರಿ ಅನ್ನೋದ ಆತ್ಮಾವಲೋಕನ ಮಾಡಿಕೋರಿ. ನೀವು ಏನ್ ಒಂದು ಶಾಸಕಾಂಗಕ್ಕೆ ಬಂದವರೆಲ್ಲ ಮೊದಲು ಏನಿದ್ರಿ ನೀವು? ನೀವು ಇವತ್ತು ನಿಮ್ಗೆ ಅಧಿಕಾರ ಸಿಕ್ಕ ಮ್ಯಾಗ ಏನಾಗೈತಿ? ನೀವು ಪ್ರಮಾಣ ವಚನ ತಗೊಳ್ಳೋತ್ನ್ಯಾಗ ಏನಂತ ಪ್ರಮಾಣ ವಚನ ತಗೊಂಡಿದ್ರಿ? ಆದ್ರೆ ಇವತ್ತ ಒಟ್ಟಾರೆ ನೀವು ನೋಡಿದ್ರ ಅದಕ್ಕೆಲ್ಲ ತದ್ವಿರುದ್ಧ ತದ್ವಿರುದ್ಧ. ಇವತ್ತು ಏನು ನೀವು ಮಾತಾಡ್ತಾರಲ್ಲ, ಭೂತದ ಬಾಯಿಲೆ ಭಗವದ್ಗೀತೆ ಅಂತಾರಲ್ಲ ಎಲ್ಲಾ ರಾಜಕಾರಣಿಗಳು, ನೀವು ಸ್ಟೇಜ್ ಮ್ಯಾಗ ಮಾತಾಡೋದು ಒಂದ್ ಇರ್ತೈತಿ, ಮಾಡೋದು ಒಂದ್ ಇರ್ತೈತಿ, ಮುಂಜಾನೆ ಒಂದ್ ಇರ್ತೈತಿ, ಹಗಲಿ ಒಂದ್ ಇರ್ತೈತಿ. ಎಲ್ಲಾ ಪಕ್ಷಾತೀತವಾಗಿ ಎಲ್ಲಾ ರಾಜಕಾರಣಿಗಳು, ಈ ಕಾಂಗ್ರೆಸ್ ಅಂತಲ್ಲ, ಬಿಜೆಪಿ ಅಂತಲ್ಲ, ಜೆ ಡಿ ಎಸ್ ಅಂತಲ್ಲ, ದೇಶದಾಗ ಎಷ್ಟು ಪಕ್ಷದೊಳಗ ಯಾರ್ಯಾರು ಆರಿಸಿ ಬಂದಾವ, ಎಷ್ಟು ರಾಷ್ಟ್ರೀಯ ಪಕ್ಷಗಳು, ಎಷ್ಟು ಪಕ್ಷಗಳು ಅದಾವಲ್ಲ, ಎಲ್ಲಾರು ಆತ್ಮಾವಲೋಕನ ಮಾಡಿಕೋರಿ. ನೀವು ಮಾತಾಡ್ತಾರೇನ, ಮಾಡ್ತಾರೇನ, ಬದಲಾಗಿದಾರೇನ? ಇವತ್ತು ನಿನ್ನೊಂದು ಸಂದೇಶ ಅಂತೂ ಕಳಿಸಿದ್ರಿ ನೀವು. ನಾವ ಒಟ್ಟಾರೆ ಅವ್ರನ್ನ ಸ್ಮರಣೆ ಮಾಡ್ಕೊಂಡ್ರೆ, ದಿವಂಗತ ಬಾಬಾ ಸಾಹೇಬ್ ಅಂಬೇಡ್ಕರ್ ಲೋಕಸಭಾ ಸದಸ್ಯರಿದ್ದಾಗ ಅವರ ದೆಹಲಿ ಒಳಗ ತೀರ್ಕೊಂಡಾಗ ಅವರ ಅವ್ರನ್ನ ಒಂದು ಫ್ಲೈಟ್ ದಾಗ ತರಾಕ ಅವ್ರ ದುಡ್ಡು ಇರ್ಲಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು. ಬಹಳಷ್ಟು ರಾಜಕಾರಣಿಗಳು ಇವತ್ತು ಮಾತಾಡೋದು ಒಂದು ಸಂವಿಧಾನ, ಅವ್ರದೇ ಒಂದು ಸಂವಿಧಾನ ಬೇರೆ, ಅವ್ರದೇ ಒಂದು ಕಾನೂನು ಬೇರೆ, ಅವ್ರದೇ ಒಂದು ಕಾಯ್ದೆ ಬೇರೆ. ಆದ್ರೆ ಬೆಳಗ್ಗೆ ಎದ್ದ ಭಾಷಣ ಹೊಟ್ಟೆಗಿನ ಹಳ್ಳ ಕರುವಂಗ ಭಾಷಣಗಳು ಮಾಡ್ತಾರೆ.
ಮಹಾತ್ಮ ಗಾಂಧೀಜಿ ಅವ್ರದ್ದು ಒಟ್ಟಾರೆ ಅವರ ಆದರ್ಶಗಳನ್ನ ಒಂದ್ ಹತ್ತು ಹದಿನೈದು ಪರ್ಸೆಂಟ್ ಅನುಷ್ಠಾನ ಮಾಡ್ಕೊಂಡ್ರೆ ಈ ದೇಶ ಒಂದ ಒಂದು ಗಾಂಧೀಜಿ ಕಂಡ ಕನಸು, ಗಾಂಧೀಜಿ ಕಂಡ ಭಾರತ ಆಗ್ತೈತಿ. ಇವತ್ತು ಸಂವಿಧಾನ ಆತು, ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನೆಲ್ಲ ನೀವು ಮಾಡಿರಂದ್ರ ಅಂಬೇಡ್ಕರ್ ಕನಸು ನನಸಾಗ್ತೈತಿ. ಆದ್ರ ಇವತ್ತ ಕಾರ್ಯಾಂಗ, ಒಂದು ಶಾಸಕಾಂಗ ನೀವು ಆರಿಸಿ ಬರೋಕ್ಕಿಂತ ಮೊದಲ ಒಂದು ಟಿ ಎನ್ ಶೇಷಣ್ಣವ್ರ ಕಾಯ್ದೆ ಮಾಡಿದ ಮ್ಯಾಗ ಒಂದು ನಿಮ್ಮ ಆಸ್ತಿ ಘೋಷಣೆ ಮಾಡ್ಬೇಕಾಗ್ತೈತಿ. ಒಂದ್ ಯಾವುದೇ ಒಂದು ಚುನಾವಣೆ ಬಂದಾಗ, ಸಾರ್ವತ್ರಿಕ ಚುನಾವಣೆ ಬಂದಾಗ ನೀವು ಮೊದಲು ಎಷ್ಟು ಆಸ್ತಿ ಇತ್ತು ನಿಮ್ದ, ಈಗ ಎಷ್ಟು ಆಸ್ತಿ ಆಗೈತಿ, ಯಾರ್ಯಾರ ಹೆಸರಲ್ಲಿ ಏನ್ ಮಾಡಿದಾರೆ ಅನ್ನೋದು ಆತ್ಮಾವಲೋಕನ ಮಾಡಿಕೋರಿ. ಇವತ್ತು ದೇಶದಾಗ ಯಾವ ಜನತೆಗೆ ಮುಟ್ಟಬೇಕಾದಂತ ವ- ಇವತ್ತ ಒಂದ ಜನ ಬಡ ಜನರಿಗೆ ಅನುಕೂಲ ಆಗುವಂತ ಒಂದ ವ- ವ- ವಾತಾವರಣ ನಿರ್ಮಾಣ ಮಾಡಿದಿರೇನ, ಅವ್ರಿಗೆ ಮುಟ್ಟುವಂತ ಸೌಲಭ್ಯಗಳನ್ನ ನೀವು ಮುಟ್ಸಿದರೇನ, ನಿಮ್ ಸ್ವಂತಕ್ಕೆ ಏನೇನ್ ಮಾಡ್ಕೊಂಡ್ರಿ ಸರ್ಕಾರಿ ಸೌಲಭ್ಯಗಳನ್ನ, ಜನಸಾಮಾನ್ಯರಿಗೆ ಏನ್ ಮಾಡಿದಿರಿ, ಅದನ್ನ ಆತ್ಮಾವಲೋಕನ ಮಾಡಿಕೋರಿ. ಅಂದಾಗ ಈ ಒಂದು ಜೈ ಬಾಪು, ಜೈ ಅಂಬೇಡ್ಕರ್, ಜೈ ಭೀಮ, ಜೈ ಸಂವಿಧಾನ ಅರ್ಥ ಆಗ್ತೈತೆ. ಆದ್ರ ನೀವನ್ನ ಎಲ್ಲಾ ಇವನ್ನೆಲ್ಲ ನಮ್ಗೆ ಇರ್ಬೇಕು, ನಮ್ಗನ ಇವು ನಮ್ ಸಲುವಾಗೆ ಮಾಡಿದ್ದು, ಈ ಕಾಯ್ದೆ ಕಾನೂನುಗಳು ನಮ್ ಸಲುವಾಗೇನ, ನಾವ ಇವತ್ತ ಇಡೀ ವ್ಯವಸ್ಥೆಯನ್ನ ಭ್ರಷ್ಟ ಮಾಡಿ, ಮತದಾರನ ಭ್ರಷ್ಟ ಮಾಡಿ ದೇಶದೊಳಗೆ ಎಲ್ಲಾ ಪಕ್ಷದವರು ನೀವು ಆರಿಸಿ ಬರ್ತಾರೆ. ಬಂದ ಮ್ಯಾಗ ಏನ್ ಮಾಡಿದ್ದೀರಿ, ಏನ್ ಮಾಡ್ಕೊಳತ್ತೀರಿ, ಜನಸಾಮಾನ್ಯರಿಗೆ ಏನ್ ಮಾಡಿದ್ದೀರಿ, ಅದನ್ನ ಆತ್ಮಾವಲೋಕನ ಮಾಡಿಕೋರಿ. ನೀವು ಮಾಡ್ಕೊಳ್ಳೋದಿಲ್ಲ ಅನ್ನೋದು ನಮಗ್ ಗೊತ್ತೈತೆ. ಆದ್ರ ಇಂಥ ಆಚರಣೆ ಮಾಡಿ ಕುಂಡುತ್ನ್ಯಾಗರೆ ಮನುಷ್ಯನ್ಯಾಗ ಸ್ವಲ್ಪ ಬದಲಾಗ್ರಿ ನೀವು. ಅಂದಾಗ ಈ ಗಾಂಧೀಜಿ ಆಗ್ಲಿ, ಅಂಬೇಡ್ಕರ್ ಆಗ್ಲಿ, ಸಂವಿಧಾನದ ಅರ್ಥ ಈ ದೇಶಕ್ಕೆ ಗೊತ್ತಾಗ್ತೈತಿ. ನೀವು ಬದಲಾಗದ ಹೊರತ ಇದು ಏನೂ ಆಗುದಿಲ್ಲ. ಆದ್ರ ಇಷ್ಟು ದಿವ್ಸ ಏನ್ ಮಾಡ್ಕೊಂಡರಲ್ಲ ಎಲ್ಲಾ ರಾಜಕಾರಣಿಗಳು ಸಾಕ, ಸಾಕಷ್ಟು ಇನ್ನು ಹತ್ತು ತಲೆಮಾರ್ಕ್ ಆಗುವಷ್ಟ ಬಹಳಷ್ಟು ಜನ ತೊಡೆ ಮಂದಿ ಪ್ರಾಮಾಣಿಕರು ಅದಾರ, ಇಲ್ಲ ನಂಗಿಲ್ಲ, ಮಾಡ್ಕೊಂಡರ್ ನೀವು. ಇನ್ನ ಈ ದೇಶಕ್ಕಾಗಿ, ಬಡ ಜನರಿಗಾಗಿ, ಈ ದೇಶದ ಜನರಿಗಾಗಿ ಅವನ ಅನುಕರಣೆ, ಅವನ ಆ ಕಾನೂನುಗಳನ್ನ ಜಾರಿಗೆ ತಗೊಂಡ್ಬಂದ ಅವನು ಮಾಡ್ರಿ, ಬಡ ಜನರಿಗೆ ಅನುಕೂಲ ಆಗ್ಲಿ. ದೇಶದ ಸಾಮಾನ್ಯ ಜನರಿಗನು ಒಂದ ಕಾನೂನ, ಶ್ರೀಮಂತರಿಗೂ ಒಂದ ಕಾನೂನ, ಬಡವರಿಗೂ ಒಂದ ಕಾನೂನು ಅನ್ನೋದನ್ನ ಇವತ್ತ ನೀವು ತೋರಿಸ್ಕೊಡ್ರಿ. ಅಂದಾಗ ಗಾಂಧಿ ಸ್ಮರಣೆ, ಅಂಬೇಡ್ಕರ್ ಸ್ಮರಣೆ ಒಳ್ಳೇದಾಗ್ತೈತಿ ಅಂತೇಳಿ ಅವ್ರು ಹೇಳಿದ್ನ ನೀವು ಅನುಷ್ಠಾನಕ್ಕೆ ತರ್ತೀರಿ ಅಂತೇಳಿ ಸ್ವಲ್ಪ ಎಲ್ಲೋ ಆಶಾವಾದಿ ಇಟ್ಕೊಂಡ ನಿಮ್ಗೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ.